ರಾಜ್ಯ ಲೋಕಾಯುಕ್ತ ಹಾಗೂ ತುಮಕೂರು ಜಿಲ್ಲಾ ಅರಣ್ಯ ಇಲಾಖೆ ಸಹಯೋಗದಲ್ಲಿ ಬುಕ್ಕಾಪಟ್ಟಣ ಬಳಿಯ ಅಂಬಾಪುರ ಮೀಸಲು ಅರಣ್ಯ ಪ್ರದೇಶದಲ್ಲಿ ವನಮಹೋತ್ಸವಕ್ಕೆ ಗಿಡ ನೆಡುವ ಕರ್ನಾಟಕ ಉಪ ಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಚಾಲನೆ ನೀಡಿದರು. ಈ ವೇಳೆ ಹಾಸನ ವೃತ್ತದ ಅರಣ್ಯ ಸಂರಕ್ಷಣಾಧಿಕಾರಿ ಎಡುಕುಂಡಲ ಮತ್ತಿತರರು ಉಪಸ್ಥಿತರಿದ್ದರು. ಲೋಕಾಯುಕ್ತ ನ್ಯಾಯಾಲಯ ವಿಚಾರಣೆಯಲ್ಲಿದ್ದ ಮುನ್ನೂರು ಎಕರೆ ಒತ್ತುವರಿ ಜಾಗ ನ್ಯಾಯಾಲಯ ತೀರ್ಪಿನಂತೆ ಅರಣ್ಯ ಇಲಾಖೆ ಸುಪರ್ದಿಗೆ ಬಂದಿದ್ದು, ಈ ಜಾಗದಲ್ಲಿ ವಿವಿಧ ಬಗೆಯ ಗಿಡಗಳನ್ನು ನೆಡುವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೂರದರ್ಶನದೊಂದಿಗೆ ಬಿ ವೀರಪ್ಪ, ರಾಜ್ಯದಲ್ಲಿ ಒತ್ತುವರಿಯಾದ ಹಾಗೂ ಒತ್ತುವರಿಯಾಗದ ಅರಣ್ಯ ಪ್ರದೇಶವನ್ನು ಇಲಾಖೆ ಅಧಿಕಾರಿಗಳು ಕಾಪಾಡಿ ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ಬಿಟ್ಟುಕೊಡುವತ್ತ ಶ್ರಮಿಸಬೇಕಿದೆ.
ಸರಿ, message should go the government. ಮುನ್ನೂರು ಎಕರೆ ಉಳಿಸಿದ್ದೀವಿ.
ಮಕ್ಕಳಲ್ಲಿ ಪರಿಸರ ಸಂರಕ್ಷಣೆ ಬಗ್ಗೆ ಜಾಗೃತಿ ಮೂಡಿಸಬೇಕು. ಅಲ್ಲದೆ ರೈತರಿಗೆ ಮಂಜೂರಾದ ಭೂ ಪ್ರದೇಶ ಅರಣ್ಯ ಇಲಾಖೆ ಮರಳಿ ಪಡೆದರೆ ಬದಲಾಗಿ ಬೇರೆಡೆ ಭೂಮಿ ಒದಗಿಸುವಂತೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಇವತ್ತು ಇಪ್ಪತ್ತು ಮೂವತ್ತು ವರ್ಷ ಆದಮೇಲೆ ಅವ್ರ ನೆತ್ತು ಆಚೆ ಹಾಕಿದೀವಿ. ಅವರಿಗೆ ಹಾರ್ಟ್ ಬರ್ನ್ ಆಗಿರ್ತದೆ, ನೋವಾಗಿರ್ತದೆ ಅಂಥವ್ರು ನಾನು ಹೇಳಿದ್ದೀನಿ ಮೇಡಮ್ ಅವ್ರಿಗೆ, ಅವ್ರ ಅಪ್ಲಿಕೇಶನ್ ಕೊಟ್ಟರೆ ತಹಶೀಲ್ದಾರ್ಗೆ ಆಲ್ಟರ್ನೇಟಿವ್ ಲ್ಯಾಂಡ್ ಇವ್ರಿಗೆ ಎಷ್ಟು ಎರಡು ಎಕರೆ ಮೂರು ಎಕರೆ ಕೊಟ್ಟಿರ್ತಾರೆ ಅವಾಗ ಅಂತ ಎಲ್ಲಿ ಗೋಮಾಳದಲ್ಲಿ ಜಾಗ ಇದ್ದರೆ ಕಾನೂನುಬದ್ಧವಾಗಿ ಎಲ್ಲಿ ಅವಕಾಶ ಇದೆಯೋ ಅಲ್ಲಿ ಅವ್ರಿಗೆ ಆಗ ಹಾಕ್ಕೊಳ್ಳೋಕೆ ಅವಕಾಶ ಇದೆ.
ಅರಣ್ಯ ಅಧಿಕಾರಿ ಎಡುಕೊಂಡಲ, ಒತ್ತುವರಿ ಪ್ರದೇಶ ಮರಳಿ ಅರಣ್ಯ ಇಲಾಖೆ ಸುಪರ್ದಿಗೆ ಬಂದಿದ್ದು, ಮುನ್ನೂರು ಎಕರೆ ಪ್ರದೇಶದಲ್ಲಿ ಉತ್ತಮ ಸಸಿ ಪ್ರಭೇದಗಳನ್ನು ನೆಟ್ಟು ಪೋಷಿಸುವ ಉದ್ದೇಶವಿದೆ ಎಂದು ತಿಳಿಸಿದರು.
ಮಾದರಿಯಾದ ಇದು ಒಂದು ಪ್ರಾಜೆಕ್ಟ್ ಆಗಿದೆ ಸರ್. ತಮಗೂ ಧನ್ಯವಾದಗಳು. ಮತ್ತೆ ಅದೇ ರೀತಿಯಲ್ಲಿ ಅರವಿಂದ್ ಸಾಹೇಬರು ಹೇಳ್ತಾ ಇದ್ರು, ನಾವು ಏನೋ ಒಂದು ಸಾಧನೆ ಮಾಡ್ಬೇಕಂದ್ರೆ ಈಗಲೇ ಸಾಧನೆ ಮಾಡ್ಬೇಕು, ನೀವು ನಿಮ್ಗೆ ಕೈಯಲ್ಲಿ ಇದ್ದಿದ್ದು ಟೈಮ್ನಲ್ಲಿನೇ ಸಾಧನೆ ಮಾಡಬೇಕಾಗಿದೆ.
ಈ ವೇಳೆ ಗುರುಪೂರ್ಣಿಮಾ ಅಂಗವಾಗಿ ಉಪಲೋಕಾಯುಕ್ತ ನ್ಯಾಯಮೂರ್ತಿ ಬಿ ವೀರಪ್ಪ ಬೋರನಕಣಿವೆ ಶ್ರೀ ಶಿರಡಿ ಸಾಯಿಧಾಮಕ್ಕೆ ಭೇಟಿ ನೀಡಿ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದರು.
ಅಲ್ಲೇನಿರುತ್ತೆ ಗೆಸ್ಟ್ ಹೌಸಲ್ಲಿ?